ಇನ್ನೂ ಒಂದು ಕನ್ನಡದವ್ರಿಗೆ ಫಸ್ಟ್ ಮೇನ್ ಆದ್ಯತೆ ಕೊಡಬೇಕು ಈ ಕಂಪ್ನಿಯವನು. ಕರ್ನಾಟಕದಲ್ಲಿ ಇದೆ ಅಂದರೆ ಕಂಪ್ನಿ ಅಂದರೆ ಕನ್ನಡದವ್ರು ಎಷ್ಟಿದ್ದಾರೆ ಫಸ್ಟ್ ಅವ್ರಿಗೆ ಕೆಲಸ ಕೊಟ್ಟು, ಆರ್ಡರ್ ಜಾಸ್ತಿ ಇದ್ರೆ ಬೇರೆಯವ್ರನ್ನ ಜಾಯಿನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅದರ್ವೈಸ್ ಬೇರೆ ಸ್ಟೇಟರ್ ಏನಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಜಾಯ್ನಿಂಗ್ ಕಮ್ಮಿ ಮಾಡಿ ಕನ್ನಡದವ್ರಿಗೆ ಮೊದಲ ಆದ್ಯತೆ ಕೊಟ್ಟು ಅವರಿಗೆ ಚೆನ್ನಾಗಿ ಆರ್ಡರ್ ಕೊಡಬೇಕು ಬ್ಯಾಕ್ ಟು ಬ್ಯಾಕ್. ಅವಾಗ ಮಾತ್ರ ಅರ್ನಿಂಗ್ಸ್ ಮಾಡೋಕ್ಕಾಗತ್ತೆ ಅವರು. ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಾಂತಾನ ಕಸ್ಟಮರ್ ತಗೊಳಕ್ಕೆ ಹೇಳಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ತಗೊಂಡು ರೈಡರಿಗೆ ಕೊಡಲಿ. ಮ್ಯಾಕ್ಸಿಮಮ್ ಪ್ರತಿಯೊಂದು ರೈಡರ್ಗೆ ಅವ್ನು ಎಷ್ಟೇ ಕಮಿಷನ್ ತಗೊಳ್ಳಿ, ಹನ್ನೆರಡು ರೂಪಾಯಿ ಕಿಲೋಮೀಟರ್ ಬರಲೇಬೇಕು ಬೈಕ್ ಟ್ಯಾಕ್ಸಿಗೆ. ಹನ್ನೆರಡರಿಂದ ಹದಿನೈದು ರೂಪಾಯಿ ಬೈಕ್ ಟ್ಯಾಕ್ಸಿಗೆ ಪರ್ ಕಿಲೋಮೀಟರ್ಗೆ ಬಿದ್ದರೆ ಮಾತ್ರನೇ ವರ್ಕೌಟ್ ಆಗುತ್ತೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗಲ್ಲ. ಬೈಕ್ ಟ್ಯಾಕ್ಸಿ ಮಾಡೋದೇ ವೇಸ್ಟು. ಪರ್ಸೆಂಟಲ್ಲಿ ಹದಿನೈದು ಪರ್ಸೆಂಟ್ ತಗೊಳ್ಳಿ, ತೊಂದರೆ ಇಲ್ಲ. ಅವನು ಹದಿನೈದು ರೂಪಾಯಿ ಕಿಲೋಮೀಟರ್ಗೂ ಕೊಡ್ತಾನೆ ಪೋಟ್ರಲ್ಲಿ. ಅವನ ಮೆಟೀರಿಯಲ್ ಅಷ್ಟೇ, up to twenty K G material ಕೊಡ್ತಾನೆ. ಬಟ್ ಬೈಕ್ ಟ್ಯಾಕ್ಸಿಲಿ ಹಂಗಾಗಲ್ವಲ್ಲ. ಬೈಕ್ ಟ್ಯಾಕ್ಸಿ ನಿಮಗೆ ಕಮಿಷನ್ ಕಟ್ಟಾಗಿ ನಿಮಗೆ ಬರೋದು ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಕಿಲೋಮೀಟ್ರು. ಕಸ್ಟಮರ್ ಎಷ್ಟಿರ್ತಾರೆ? ಅಪ್ ಟು ಹಂಡ್ರೆಡ್ ಕೆ ಜಿವರೆಗೂ ಕಸ್ಟಮರ್ ಬರ್ತಾರೆ. ಅಪ್ ಟು ಫೈವ್ ಪರ್ಸೆಂಟಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ವರೆಗೂ ಕಮಿಷನ್ ಕಟ್ ಮಾಡ್ತಾನೆ ರಾಪಿಡೋದಲ್ಲಿ. ಯಾವುದೇ ಒಂದು ಕಂಪ್ನಿಲೂ ಇಷ್ಟು ಕಮಿಷನ್ ಕಟ್ ಆಗಲ್ಲ. Hi friends, welcome back to Arsikere Arun YouTube channel. ನಮ್ಮೆಲ್ಲ ಬೈಕ್ ರೈಡರ್ಸ್ ಇಷ್ಟು ದಿವಸ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರು. ಈಗ ಹೈಕೋರ್ಟಿಂದ ಪರ್ಮಿಷನ್ ಕೂಡ ಬಂದಾಯಿತು. ಇಷ್ಟು ದಿವಸ ಮಾಡ್ತಕ್ಕಂಥ ಅರ್ನಿಂಗ್ಸ್ ಇನ್ನು ಮುಂದೆ ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ನು ಮುಂದೆ ಎಲ್ಲ ರೈಡರ್ಸ್ಗಳಿಗೆ ಒಂಥರ ಮಾರಿ ಹಬ್ಬ ಕಾದಿದೆ ಗ್ಯಾರಂಟಿ ನಿಜವಾಗ್ಲೂ. ಯಾಕೆಂದ್ರೆ ಈ ಸುಮಾರು ಈಗ ಮೂರರಿಂದ ನಾಲ್ಕು ತಿಂಗಳಾಯ್ತು ಜೀರೋ ಕಮಿಷನ್. ಕಸ್ಟಮರ್ ಹತ್ರ ಏನು ತಗೊಂತಾ ಇದ್ರು ಅಷ್ಟು ಅಮೌಂಟ್ ಡೈರೆಕ್ಟ್ ಕೊಡ್ತಾ ಇದ್ರು ರೈಡರ್ಗಳಿಗೆ. ಯಾವುದೇ ಥರ ಒಂದು ರೂಪಾಯಿ ಕಮಿಷನ್ ಕಟ್ ಆಗ್ತಾ ಇಲ್ಲ. ಇದರಿಂದ ಏನಾಗ್ತೈತಪ್ಪ ಅಂದ್ರೆ ಒಳ್ಳೆ ಅರ್ನಿಂಗ್ಸ್ ಆಗ್ತಾ ಇತ್ತು ರೈಡರ್ಗೆ. ಯಾಕೆಂದ್ರೆ ಒಂದು ಏಳರಿಂದ ಎಂಟು ಅವರ್ ಮಾಡಿದ್ರೆ ಒಂದೂವರೆಯಿಂದ ಎರಡು ಸಾವಿರ ಆರಾಮಾಗಿ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಯಾಕೆ ಒಂದು ರೂಪಾಯಿ ಕಟ್ ಆಗ್ತಿರಲ್ಲ, ಇನ್ಸೆಂಟಿವ್ ಇಲ್ಲ, ಪರವಾಗಿಲ್ಲ, ಓಕೆ. ಬಟ್ ಫುಲ್ ಅರ್ನಿಂಗ್ಸ್ ಇವ್ರಿಗೆ ಬರ್ತಾ ಇತ್ತು ಪೇಮೆಂಟ್. ಬಟ್ ಇನ್ನು ಮುಂದೆ ಹಂಗಾಗಲ್ಲ. ಹೈಕೋರ್ಟಿಂದ ಒಂದು ಅಫಿಷಿಯಲ್ ಆಗಿ ಲೆಟರ್ ಬಂದ್ರೆ ಸಾಕು, ಅಲ್ಲಿ ಮೇಲೆ ಶುರು ಆಗುತ್ತೆ ಕಮಿಷನ್ ಕಟ್ ಆಗಕ್ಕೆ. ಸದ್ಯಕ್ಕೆ ಅಮ್ಮಮ್ಮ ಅಂದ್ರೆ ಇನ್ನು ಒಂದು ವೀಕ್ ಒಳಗೂ ಯಾವುದೇ ಥರ ಕಮಿಷನ್ ತಗೊಳಲ್ಲ. ಬಟ್ ಹೈಕೋರ್ಟಿಂದ ಒಂದು ಲೀಗಲ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಆ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಆ ಕಂಪ್ನಿ ಸಬ್ಮಿಟ್ ಮಾಡಿದ್ಮೇಲೆ ಅದು ನಿಮಗೂ ಕೂಡ ಕಳಿಸ್ಕೊಡ್ತಾರೆ. ಆ ನಂತರ ಕಮಿಷನ್ ಕಟ್ ಮಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಮಿಷನ್ ಕಟ್ ಆದ್ರೆ ಎಷ್ಟು ಕಟ್ ಮಾಡ್ತಾನೆ ಗೊತ್ತಾ? ಅಪ್ ಟು ಫೈವ್ ಪರ್ಸೆಂಟ್ ಇಂದ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ವರೆಗೂ ಕಮಿಷನ್ ಕಟ್ ಮಾಡ್ತಾನೆ ರಾಪಿಡೋದಲ್ಲಿ. ಯಾವುದೇ ಒಂದು ಕಂಪ್ನಿಲೂ ಇಷ್ಟು ಕಮಿಷನ್ ಕಟ್ ಆಗಲ್ಲ. ಬಟ್ ರಾಪಿಡೋ ಕಂಪ್ನಿಲಿ ಮಾತ್ರ ಇಷ್ಟು ಕಮಿಷನ್ ಕಟ್ ಆಗೋದು. ನಾನು ತುಂಬಾ ವಿಡಿಯೋದಲ್ಲಿ ಮಾಡಿದ್ದೀನಿ ಮುಂಚೆ ಎಲ್ಲವ. ರಾಪಿಡೋದಲ್ಲಿ ಎಲ್ಲ ರೈಡರ್ಗಳಿಗೂ ಒಂದೇ ತರ ಕಮಿಷನ್ ಕಟ್ ಮಾಡಲ್ಲ, ಒಬ್ಬೊಬ್ರಿಗೆ ಒಂದೊಂದು ಕಟ್ ಮಾಡ್ತಾನೆ. ಒಬ್ರಿಗೆ ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಪರ್ಸೆಂಟ್ ಈ ತರ ಈ ತರ ಏನಕ್ಕೆ ಮಾಡ್ತಾನೆ ಅಂತ ಗೊತ್ತಿಲ್ಲ. ನಾವು ಅವಾಗಲೇ ಹೇಳಿದ್ದೆ, ಒಬ್ಬ ರೈಡರ್ಸ್ಗಳಿಗೂ ಏನು ಪೋರ್ಟರಲ್ಲಿ ಅಂಕಲಲ್ಲಿ ಮಾಡ್ತಾನೋ ಒಂದು ಐದರಿಂದ ಹತ್ತು ಪರ್ಸೆಂಟ್ ಇದೇ ತರ ಕಮಿಷನ್ ಕಟ್ ಮಾಡಿದ್ರೆ ಎಲ್ಲ ರೈಡರು ವರ್ಕೌಟ್ ಆಗುತ್ತೆ. ಬಟ್ ಇವನು ಒಬ್ಬೊಬ್ರಿಗೆ ಒಂದೊಂದು ಕಮಿಷನ್ ಕಟ್ ಆಗೋದ್ರಿಂದ ಏನಾಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ರೈಡರ್ಗಳಿಗೆ. ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಕಟ್ ಮಾಡಿದ್ರೆ ಏನು ವರ್ಕೌಟ್ ಆಗುತ್ತೆ ನಿಮಗೆ? ಕೊಡೋದೇ ಒಂಬತ್ತು ರೂಪಾಯಿ, ಹತ್ತು ರೂಪಾಯಿ, ಎಂಟು ರೂಪಾಯಿ ಕಿಲೋಮೀಟರ್ನ ಕಮಿಷನ್ ಕಟ್ಟಾದ್ಮೇಲೆ ನಿಮಗೆ ಒಂದು ಸಾವಿರ ರೂಪಾಯಿ ಅರ್ನಿಂಗ್ಸ್ ಮಾಡಬೇಕು ಅಂದ್ರೆ ನಿಮಗೆ ಇನ್ನೂರ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಕಮಿಷನ್ ತಗೊಂತಾನೆ ಅವನು. ಹೆಂಗ್ ಮಾಡೋಕ್ಕಾಗುತ್ತೆ? ಸಾವಿರ ರೂಪಾಯಿ ಅರ್ನಿಂಗ್ಸ್ ಮಾಡೋಕ್ಕೆ ಬೆಳಗಿಂದ ಸಾಯಂಕಾಲ ತಗೋಬೇಕು. ಅವ್ನು ಕೂಡ ಏಳು ರೂಪಾಯಿ, ಎಂಟು ರೂಪಾಯಿ ಕಿಲೋಮೀಟ್ರು ಕಮಿಷನ್ ಹೋಗುತ್ತೆ ಇನ್ನೂರೈವತ್ತು ರೂಪಾಯಿ. ಇನ್ನೇನು ಉಳಿತದೆ ನಿಮಗೆ? ಪೆಟ್ರೋಲ್ ಏನು, ನಿಮ್ಮ ಖರ್ಚೇನು? ಹಂಗಾಗಿ ಇನ್ನು ಮುಂದೆ ಎಷ್ಟು ಪರ್ಮಿಷನ್ ಬಂತಂತ ಎಷ್ಟು ಖುಷಿ ಇದೆಯೋ ಅಷ್ಟೇ ಬೇಜಾರನೂ ಆಗುತ್ತೆ.
ಚೆನ್ನಾಗಿ ನಿಮ್ಗೆಲ್ಲರಿಗೂ ಮಾರಿ ಹಬ್ಬ ಇದೆ ರೈಡರ್ಸ್ಗಳಿಗೆ. ಇದ್ರ ವಿರುದ್ಧ ಎಲ್ಲರೂ ಮಾತಾಡಲೇಬೇಕು ಹುಡುಗರು, ರೈಡರ್ಸ್ಗಳು. ಮುಂದಿನ ದಿನಗಳಲ್ಲಿ ಅವ್ನು ಹೆಂಗ್ ಬೇಕಂಗೆ ಕಮಿಷನ್ ಕಟ್ ಮಾಡಿದ್ರೆ ಅದೇ ಥರ ಸುಮ್ಮನೆ ಇದ್ರೆ ಆಗಲ್ಲ. ಅದಕ್ಕೋಸ್ಕರ ಇವಾಗಲೇ ಎಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಏನು ಕಮಿಷನ್ ಕಟ್ ಮಾಡ್ತಾನಲ್ವಾ, ಅದು ಒಂದು ಎಲ್ಲರೂ ಕ್ವಶನ್ ಮಾಡಿ ಕೇಳಬೇಕು. Maximum five to ten percent ಅಷ್ಟೇ ಕಟ್ ಮಾ ಕಟ್ ಮಾಡಬೇಕು ಒಂದು ರೈಡರ್ಗೆ ಕಮಿಷನ್ ಅಂದರೆ. ಅದಕ್ಕೆ ಮೇಲೆ ಯಾವುದೇ ಕಾರಣಕ್ಕೂ ಕಟ್ ಆಗಂಗಿಲ್ಲ ಬೈಕ್ ಟ್ಯಾಕ್ಸಿಲಿ. ಏಕೆಂದರೆ ಕೊಡೋದೇ ಹತ್ತು ರೂಪಾಯಿ ಕಿಲೋಮೀಟರ್. ಈಗ ಪೋಟ್ರಲ್ಲಿ ಬಿಡಿ, ಹತ್ತು ಪರ್ಸೆಂಟಲ್ಲಿ ಹದಿನೈದು ಪರ್ಸೆಂಟ್ ತಗೊಳ್ಳಿ, ತೊಂದರೆ ಇಲ್ಲ. ಅವನು ಹದಿನೈದು ರೂಪಾಯಿ ಕಿಲೋಮೀಟರ್ಗೂ ಕೊಡ್ತಾನೆ ಪೋಟ್ರಲ್ಲಿ. ಅವನ ಮೆಟೀರಿಯಲ್ ಅಷ್ಟೇ, up to twenty K G material ಕೊಡ್ತಾನೆ. ಬಟ್ ಬೈಕ್ ಟ್ಯಾಕ್ಸಿಲಿ ಹಂಗಾಗಲ್ವಲ್ಲ. ಬೈಕ್ ಟ್ಯಾಕ್ಸಿ ನಿಮಗೆ ಕಮಿಷನ್ ಕಟ್ಟಾಗಿ ನಿಮಗೆ ಬರೋದು ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಕಿಲೋಮೀಟ್ರು. ಕಸ್ಟಮರ್ ಎಷ್ಟಿರ್ತಾರೆ? ಅಪ್ ಟು ಹಂಡ್ರೆಡ್ ಕೆ ಜಿವರೆಗೂ ಕಸ್ಟಮರ್ ಬರ್ತಾರೆ. ಹಂಡ್ರೆಡ್ ಕೆ ಜಿ ಕಸ್ಟಮರ್ ಹಾಕೊಂಡ್ರೆ ನಿಮಗೆ ಏನು ಗಾಡಿ ಏನು ಮೈಲೇಜ್ ಕೊಡುತ್ತೆ? ಗಾಡಿ ಎಷ್ಟು ಹಾಳಾಗೋಗುತ್ತೆ ಗೊತ್ತಾ? ಪಾರ್ಟ್ಸ್ ಎಲ್ಲ ಎಷ್ಟು ವೇಗ ವೇಗ ಹೋಗ್ತವೆ. ಇದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ ರೈಡರ್ಸ್ಗಳು. ಇದು ಪಾರ್ಟ್ ಟೈಮ್ ಮಾಡೋರಿಗೆ ಬಿಡಿ, ಹೆಂಗೋ ಆಗುತ್ತೆ. ಅವ್ರು ಬೇರೆ ಡ್ಯೂಟಿ ಮಾಡ್ಕೊಂಡು ಪಾರ್ಟ್ ಟೈಮಲ್ಲಿ ಏನೋ ಟೈಮ್ ಪಾಸೇ ಮಾಡ್ತಾರೆ, ಅವ್ರಿಗೆ ವರ್ಕೌಟ್ ಆಗುತ್ತೆ ಅನ್ಬೋದು. ಬಟ್ ಫುಲ್ ಟೈಮ್ ಯಾರೆಲ್ಲ ಮಾಡ್ತೀರಾ ಬೈಕ್ ಟ್ಯಾಕ್ಸಿ ರೈಡರ್ಸು, ಮುಂದೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಒಂದು ಕಡೆಗೆ ಅರ್ನಿಂಗ್ಸ್ ಆಗಲ್ಲ, ಕಮಿಷನ್ ಕಟ್ ಆಗ್ತಾ ಇರುತ್ತೆ. ಇನ್ಸೆಂಟಿವ್ ಮಾಡಬೇಕಾದ್ರೆ ಆ ಟೈಮ್ ಟು ಟೈಮ್ಗೆ ಆರ್ಡರ್ ಕೊಡಲ್ಲ. ಇವಾಗ ಇನ್ಸೆಂಟಿವ್ ಏನೋ ಕೊಡ್ತಾನೆ, ಬೆಳಗ್ಗೆ ಏಳರಿಂದ ಹನ್ನೊಂದು ಅಂತವ, ಹನ್ನೊಂದು ಗಂಟೆ ಒಳಗೆ ಇಷ್ಟು ಆರ್ಡರ್ ಕಂಪ್ಲೀಟ್ ಮಾಡಿ ಅಂತವ. ಯಾವುದೋ ಲಾಸ್ಟಲ್ಲಿ ಒಂದು ಎರಡು ಆರ್ಡರ್ ಸ್ಟಾಪ್ ಮಾಡ್ತಾನೆ, ಆರ್ಡರ್ ಹಾಕಲ್ಲ. ಆ ಟೈಮ್ ಮುಗಿದ ಮೇಲೆ ಆರ್ಡರ್ ಕೊಡ್ತಾನೆ. ಆ ಇನ್ಸೆಂಟಿವ್ ಕವರ್ ಮಾಡೋಕ್ಕಾಗಲ್ಲ, ಅಲ್ಲೂ ಹೋಯ್ತು, ಇನ್ಸೆಂಟಿವ್ ಹೋಯ್ತು, ಇಲ್ಲಿ ಅರ್ನಿಂಗ್ಸು ಆಗ್ತಾ ಇಲ್ಲ. ಈ ಥರ ಸಮಸ್ಯೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಇವಾಗಲಿಂದನೇ ಎಲ್ಲ ರೈಡರ್ಸ್ಗಳು ಎಚ್ಚೆತ್ಕೋಬೇಕು. ಯಾವುದೇ ಒಬ್ಬ ಕಂಪ್ನಿ ರೈಡರ್ಸ್ ಎಷ್ಟು ಕಮಿಷನ್ ಇದೆ ಪ್ರತಿಯೊಬ್ಬರಿಗೂ ಅಷ್ಟೇ ಕಟ್ಟಾಗಬೇಕು. ಕೇಳಿ, ಕ್ವಶನ್ ಮಾಡಿ ಕೇಳಿ, ಇಲ್ಲಿ ಡೈರೆಕ್ಟ್ ಆಫೀಸ್ಗೆ ಹೋಗಿ ಕೇಳಿ. ಏನು ಮುಲಾಜಿ ಇಲ್ಲ, ಎದುರತ್ತ ನೆಸೆಸಿಟಿ ಯಾರಿಗೂ ಇಲ್ಲ, ಆಯ್ತಾ? ನಾವು ಕೆಲಸ ಮಾಡಿದ್ರೆ ರೈಡರು ಕಂಪ್ನಿಗೆ ಹೋಗೋದು ಕಮಿಷನ್ನು. ನಾವೇ ಕೆಲಸ ಮಾಡಿಲ್ಲ, ನಾವೇ ಡ್ಯೂಟಿ ಆನ್ ಮಾಡಿಲ್ಲ ಅಂದರೆ ಯಾವ್ದು ಒಂದು ರೂಪಾಯಿ ಕಂಪ್ನಿಯವ್ರಿಗೆ ಹೋಗಲ್ಲ. ಅವ್ರು ಯಾರಿಗೆ ಪೇಮೆಂಟ್ ನಮ್ಮಿಂದ ತಗೊಂಡು ಪೇಮೆಂಟ್ ಕೊಡ್ತಿರೋದು ಅವರು. ಕಸ್ಟಮರ್ ಹತ್ರ ತಗೊಂತಾರೆ, ನಮ್ಮ ಹತ್ರ ಕಟ್ ಮಾಡ್ಕೊಂತಾರೆ, ಅದನ್ನು ಅವ್ರ ಪೇಮೆಂಟ್ ಹಂಚ ಕಂಪ್ನಿಗೆ ಏನು ಬಾಡಿಗೆ ಕಟ್ತಾರಲ್ಲ ಆಫೀಸ್ಗಳಿಗೆ, ಅವಕ್ಕೆ ಅಲ್ಲಿ ಆನ್ಲೈನಲ್ಲಿ ವರ್ಕ್ ಮಾಡೋರಿಗೆ ಅವ್ರಿಗೆಲ್ಲ ಸಂಬಳ ಕೊಡೋದು ನಾವು ಕೆಲಸ ಮಾಡಿದ್ರೆ. ನಾವೇ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರಿಗೆಲ್ಲ ಸಂಬಳ ಬರುತ್ತೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ಥರ ಏನಾದ್ರು ಪ್ರಾಬ್ಲಮ್ ಆದರೆ ರೈಡರ್ಗಳಿಗೆ ಪ್ರತಿಯೊಬ್ಬರು ಕ್ವಶನ್ ಮಾಡಿ ಕೇಳಲೇಬೇಕು. ನಿಮಗೆ ಪ್ರಾಬ್ಲಮ್ ಕೇಳಿಲ್ಲ ಅಂದರೆ. ಅದಕ್ಕೋಸ್ಕರ ಯಾರೇ ಆಗಲಿ ಆಫೀಸ್ ಹತ್ರ ಹೋಗಿ ಈ ಥರ ಪ್ರಾಬ್ಲಮ್ ಆದರೆ ಏನಕ್ಕೆ ಈ ಥರ ಕಮಿಷನ್ ಒಬ್ರಿಗೊಂದು ಒಬ್ರಿಗೊಂದು ಕಟ್ ಮಾಡ್ತಿದ್ದೀರಾ? ಪ್ರತಿಯೊಬ್ಬರು ಬೈಕೆ ತಾನೇ ನೀರು ಹಾಕೊಂಡು ಓಡಿಸ್ತಾ ಇಲ್ವಲ್ಲ ಗಾಡಿಗೆ, ಪೆಟ್ರೋಲ್ ತಾನೇ ಹಾಕೊಂಡು ಓಡಿಸೋದು. ಎಲ್ಲರಿಗೂ ನೂರು ರೂಪಾಯಿ ಲೀಟ್ರ್ ಪೆಟ್ರೋಲು, ಏನು ಒಬ್ರಿಗೆ ಐವತ್ತು ರೂಪಾಯಿ ಒಬ್ರಿಗೆ ನೂರು ರೂಪಾಯಿ ಕೊಡುತ್ತೆ ಗೌರ್ಮೆಂಟು? ಇಲ್ಲ, ಪ್ರತಿಯೊಬ್ಬರಿಗೂ ನೂರ ಎರಡು ರೂಪಾಯಿ ಏನಿದೆ ಎಲ್ಲರಿಗೂ ಅಷ್ಟೇ ಬರುತ್ತೆ. ಗಾಡಿ ಮೈಲೇಜ್ ಮೇಲೆ ಡಿಫ್ರೆನ್ಸ್ ಆಗ್ಬೋದು. ಒಂದೊಂದು ಗಾಡಿ ಅರವತ್ತು ಬರ್ತವೆ, ಎಪ್ಪತ್ತು ಬರ್ತವೆ, ಒಂದು ನಲ್ವತ್ತು, ಒಂದು ಮೂವತ್ತು, ಈ ಥರ ಮೈಲೇಜ್ ಡಿಫ್ರೆನ್ಸ್ ಆಗುತ್ತೆ. ಬಟ್ ಆಕ್ಟಿವಾದಲ್ಲೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರೆ ಇನ್ನು ಮುಂದೆ ಅರ್ನಿಂಗ್ಸೇ ಮಾಡೋಕ್ಕಾಗಲ್ಲ. ಇಷ್ಟು ದಿವಸ ಮಾಡ್ತಾ ಇದ್ರಲ್ವಾ ಎಲ್ಲ ಜೀರೋ ಕಮಿಷನು, ಇನ್ನು ಮುಂದೆ ಮಾಡೋಕ್ಕಾಗಲ್ಲ ಆಕ್ಟಿವಾ ಗಾಡಿಗಳಲ್ಲಿ. ಬೈಕ್ ಟ್ಯಾಕ್ಸಿ ಮಾಡ್ಬೇಕಂದ್ರೆ ಪ್ಲಾಟಿನಮ್, ವಿಕ್ಟರು ಇಂಥವಾಗಬೇಕು. ಇವಾದರೆ ಒಂದು ಅರವತ್ತರಿಂದ ಎಪ್ಪತ್ತು ಮೈಲೇಜ್ ಕೊಡ್ತವೆ, ಒಂದು ಏಳು ಎಂಟು ರೂಪಾಯಿ ಕಿಲೋಮೀಟ್ರ್ ಕೊಟ್ಟರು ವರ್ಕೌಟ್ ಆಗುತ್ತೆ. ಬಟ್ ಆಕ್ಟಿವಾದಲ್ಲಿ ಏನು ಮೂವತ್ತೈದು ನಲವತ್ತು ನಲವತ್ತೈದು ಮೈಲೇಜ್ ಬರುತ್ತಲ್ವಾ, ಇದರಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕಿಲೋ ಪಿಕಪ್ಗೆ ಒಂದು ಕಿಲೋಮೀಟ್ರ್ ಹೋಗಿರ್ತೀರ, ಡ್ರಾಪ್ಗೆ ಒಂದು ಐದು ಕಿಲೋಮೀಟರ್ ಎಷ್ಟು ಕೊಡ್ತಾನೆ ನಿಮಗೆ? ತರ್ಟಿ ಫೈವ್ ರುಪೀಸ್ ಕೊಡ್ತಾನೆ. ಯಾಕೆಂದ್ರೆ ಇದು ಎಷ್ಟೋ ಜನ ಹುಡುಗರು ಕಂಪ್ಲೇಂಟ್ಸ್ ಬಂದಿದೆ ನಮಗೆ, ಅಣ್ಣ ಐದು ಕಿಲೋ ಐದು ಕಿಲೋಮೀಟರ್ ಇದೆ ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದಾನೆ ಬೈಕ್ ಟ್ಯಾಕ್ಸಿ.
ಕಮಿಷನ್ ಅವನೇ ಇಪ್ಪತ್ತು ರೂಪಾಯಿ ತಿಂತಾ ಇದ್ದಾನೆ. ಈ ಥರ ಸಮಸ್ಯೆ ಹುಡುಗರು ಕೇಳ್ತಾ ಇರ್ತಾರೆ ಮುಂಚೆ ಎಲ್ಲನ. ಈ ಸಮಸ್ಯೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಇವಾಗ. ಅದಕ್ಕೋಸ್ಕರ ಎಲ್ಲ ರೈಡರ್ಗಳಿಗೆ ಇವಾಗಲೇ ಎಚ್ಚರಿಸ್ತಾ ಇದ್ದೀನಿ, ಯಾರೆಲ್ಲ ಫುಲ್ ಟೈಮ್ ಮಾಡ್ತೀರಾ ಅವರು ಕಮಿಷನ್ ಯಾರ್ಯಾರಿಗೆ ಜಾಸ್ತಿ ಕಟ್ ಆಗ್ತಾ ಇದೆ ಎಲ್ಲ ನೀವು ಒಂದು ಗ್ರೂಪ್ ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ, ಆಫೀಸಲ್ಲಿ ಹೋಗಿ ಕೇಳಿ. ಒಬ್ರು ಇಬ್ರು ಹೋದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ. ಆನ್ಲೈನಲ್ಲಿ ಕಾಲ್ ಮಾಡಿದ್ರೆ ನಮಗೇನು ಗೊತ್ತಿಲ್ಲ ಅಂತಾರೆ. ಕಸ್ಟಮರ್ ಕೇರ್ ಸರ್ವಿಸ್ ಗೊತ್ತಿರ್ಬೇಕು ನಿಮಗೆ. ಸರ್ ನಮಗೆ ಇದಕ್ಕೂ ಸಂಬಂಧ ಇಲ್ಲ, ನಿಮ್ಮ ರೇಟ್ ಕಾರ್ಡ್ ಏನಿದೆ ಅದ್ರ ಪ್ರಕಾರ ಕಟ್ ಆಗುತ್ತೆ, ಇದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಅಂತಾರೆ. ನೀವು ಡ್ಯೂಟಿ ಮಾಡ್ತಾರೆ ರೇಟ್ ಕಾರ್ಡ್ ಚೇಂಜ್ ಆಗುತ್ತೆ ಅಂತಾರೆ, ಬಟ್ ರೇಟ್ ಕಾರ್ಡ್ ಚೇಂಜ್ ಆಗಲ್ಲ, ಅವ್ರ ಕಮಿಷನ್ ಕಟ್ ಆಗೋದು ಕಮ್ಮಿ ಆಗಲ್ಲ. ಅದಕ್ಕೋಸ್ಕರ ಈ ಒಂದು ಪ್ಲಸ್ ಪಾಯಿಂಟ್ ಮೇನ್ ಏನಿದೆ, ಎಲ್ಲ ಗ್ರೂಪ್ ಮಾಡ್ಕೊಂಡು ರೈಡರ್ಸ್ ಎಲ್ಲ ಒಂದಾಗಿ ಒಂದು ಐವತ್ತರಿಂದ ನೂರು ಜನ ಆಫೀಸಲ್ಲಿ ಹೋಗಿ ಮುತ್ತಿಗೆ ಹಾಕಿ, ಮುಂದಿನ ದಿನಗಳಲ್ಲಿ ಏನು ಕಮಿಷನ್ ಜಾಸ್ತಿ ಕಟ್ ಮಾಡ್ತಾನಲ್ವ, ಹತ್ತು ಪರ್ಸೆಂಟ್ ಮೇಲೆ ಯಾರ್ಯಾರಿಗೆ ಕಟ್ ಮಾಡ್ತಾನೆ ಎಲ್ಲರೂ ಕೇಳಿ ಹೋಗಿ. ಕಟ್ ಮಾಡೋಂಗಿಲ್ಲ ಆ್ಯಕ್ಚುಲಿ, ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಒಳಗಡೆನೆ ಕಟ್ ಮಾಡಬೇಕು ವಿತ್ ಜಿ ಎಸ್ ಟಿ ಎಲ್ಲ ಸೇರಿ ಇನ್ಕ್ಲೂಡು. ಇವನು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಎಲ್ಲ ಕಮಿಷನ್ ತಗೊಂಡ್ರೆ ಮುಂದಕ್ಕೆ ಯಾರಿಗೂ ವರ್ಕೌಟ್ ಆಗಲ್ಲ. ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂತಾನ ಕಸ್ಟಮರ್ ತಗೊಳೋ ಕೇಳಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ತಗೊಂಡು ರೈಡರಿಗೆ ಕೊಡಲಿ. ಮ್ಯಾಕ್ಸಿಮಮ್ ಪ್ರತಿಯೊಂದು ರೈಡರ್ಗೆ ಅವ್ನು ಎಷ್ಟೇ ಕಮಿಷನ್ ತಗೊಳ್ಳಿ, ಹನ್ನೆರಡು ರೂಪಾಯಿ ಕಿಲೋಮೀಟರ್ ಬರಲೇಬೇಕು ಬೈಕ್ ಟ್ಯಾಕ್ಸಿಗೆ. ಹನ್ನೆರಡರಿಂದ ಹದಿನೈದು ರೂಪಾಯಿ ಬೈಕ್ ಟ್ಯಾಕ್ಸಿಗೆ ಪರ್ ಕಿಲೋಮೀಟ್ರಿಗೆ ಬಿದ್ದರೆ ಮಾತ್ರನೇ ವರ್ಕೌಟ್ ಆಗುತ್ತೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗಲ್ಲ, ಬೈಕ್ ಟ್ಯಾಕ್ಸಿ ಮಾಡೋದೇ ವೇಸ್ಟು. ಇದೊಂದು ಫುಲ್ ಮೈಂಡಲ್ಲಿ ಜ್ಞಾಪಕ ಇಟ್ಕೊಳ್ಳಿ. ಹಂಗಾಗಿ ಇನ್ನು ಮುಂದೆ ಎಷ್ಟು ಪರ್ಸೆಂಟ್ ಕಮಿಷನ್ ಕಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ. ಹಂಗಾಗಿ ರೈಡರ್ಗೂ ಕೂಡ ಮಾರಿ ಹಬ್ಬ ಕಾದಿದೆ. ಅದಕ್ಕೋಸ್ಕರ ಎಲ್ಲ ಒಂದಾಗಿದ್ರೆ ನೀವು ಮಾತ್ರ ನೀವು ಇದೊಂದು ಫೇಸ್ ಮಾಡೋಕ್ಕಾಗುತ್ತೆ, ಕಮಿಷನ್ ಕಮ್ಮಿ ಮಾಡಿಸ್ಬೋದು. ಈ ಪೋರ್ಟ್ರೆಲ್ಲ ಆರು ಪರ್ಸೆಂಟ್ ಕಟ್ ಮಾಡ್ತಾ ಇದ್ದಾನೆ, ಬೇರೆಯಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಪೋರ್ಟ್ರೇ ಬೆಸ್ಟು. ಯಾಕಂದ್ರೆ ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿವರೆಗೂ ಬರುತ್ತೆ. ಕೂಡ ಮೆಟೀರಿಯಲ್ ಅದು ಸಣ್ಣ ಪುಟ್ಟ ಮೆಟೀರಿಯಲ್ ಕೊಡ್ತಾನೆ, ಬಟ್ ಸ್ವಲ್ಪ ಪಿಕಪ್ ಡ್ರಾಪು ವೆಯ್ಟ್ ಮಾಡಬೇಕು, ಲೇಟ್ ಆಗುತ್ತೆ ಅಷ್ಟು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಬೈಕ್ ಟ್ಯಾಕ್ಸಿಲಿ ಬೇಗ ಪಿಕಪ್ ಡ್ರಾಪ್ ಆಗುತ್ತೆ ಅನ್ನೋ ಒಂದು ಮೆಥಡ್ ಅಷ್ಟೇನೆ ಇರೋದು ಬಿಟ್ಟರೆ ಅದರಲ್ಲಿ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ ಇನ್ಮೇಲೆ. ಯಾಕೆಂದ್ರೆ ಇನ್ನು ಗೊತ್ತಿರಬೇಕು, ಜನಸಂಖ್ಯೆ ಜಾಸ್ತಿ, ಇನ್ನು ಇರೋ ಬರೋರೆಲ್ಲ ಬಂದು ಬೈಕ್ ಟ್ಯಾಕ್ಸಿ ತುಂಬ್ಕೊಂತಾರೆ. ಇನ್ನು ಪಾರ್ಟ್ ಟೈಮರ್ ಅಂತೂ ಹೆವಿ ಬರ್ತಾರೆ. ಇನ್ನು ಬೆಳಗ್ಗೆ ಆಫೀಸ್ಗೆ ಹೋಗೋನು ಆನ್ ಮಾಡ್ಕೊತಾನೆ, ಆಫೀಸ್ಗೆ ಹೋಗೋ ಗಂಟೆ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾನೆ, ಸಾಯಂಕಾಲ ಆಫೀಸ್ ಬಿಡ್ತಾ ಆನ್ ಮಾಡ್ಕೊಂಡು ಮನೆಗೆ ಬರೋ ಗಂಟೆ ಬೈಕ್ ಟ್ಯಾಕ್ಸಿ ಮಾಡ್ಕೊಂಬರ್ತಾರೆ. ಇನ್ನು ಕಂಪ್ನಿ ಎಂಟು ಅವರ್ ಡ್ಯೂಟಿ ಬೆಳಗ್ಗೆ ಕಂಪ್ನಿ ಮುಗೀತಾ ಅವನು ಆನ್ ಮಾಡ್ಕೊತಾನೆ, ಸಂಜೆವರೆಗೂ ಅವರು ಹೊಡಿತಾ ಇರ್ತಾರೆ. ಹಿಂಗಾಗಿ ಏನಾಗುತ್ತೆ, ಇವರೆಲ್ಲ ಡ್ಯೂಟಿ ಮಾಡೋದ್ರಿಂದ ಇನ್ನು ಫುಲ್ ಟೈಮ್ ಮಾಡೋರಿಗೆ ಪಕ್ಕಾ ಪ್ರಾಬ್ಲಮ್ ಆಗುತ್ತೆ. ಪಾರ್ಟ್ ಟೈಮರ್ಗೆ ಏನೋ ಒಂದು ಪರ್ಮನೆಂಟ್ ಜಾಬ್ ಇರುತ್ತೆ, ಒಂದು ಸ್ಯಾಲ್ರಿ ಇರುತ್ತೆ, ಓಕೆ ಇದ್ರಲ್ಲಿ ಎಷ್ಟಾಗುತ್ತೆ ಅಷ್ಟು ಪರವಾಗಿಲ್ಲ ಮಾಡ್ಕೊತಾರೆ, ಅಡ್ಜಸ್ಟ್ ಆಗುತ್ತೆ. ಬಟ್ ಫುಲ್ ಟೈಮ್ ಏನು ಮಾಡ್ತೀರಲ್ಲ ನೀವು, ಅವ್ರಿಗೆ ಪ್ರಾಬ್ಲಮ್. ನಿಮಗೆ ಕಮಿಷನ್ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ, ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ. ತೌಸಂಡ್ ರುಪೀಸ್ ನೀವು ಸೇವ್ ಮಾಡೋಕ್ಕಾಗಲ್ಲ. ಇವಾಗಲೇ ಬರ್ಕೊ ಹೇಳಿ ಹೇಳ್ಬಿಡ್ತೀನಿ, ಬರ್ದಿಟ್ಕೊಳ್ಳಿ ಬೇಕಾದ್ರೆ. ಏನಾದ್ರು ಕಮಿಷನ್ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಮುಂಚೆ ತಗೊಂತಾ ಇದ್ನಲ್ಲ, ಆ ಥರ ತಗೊಂಡ್ರೆ ತೌಸಂಡ್ ರುಪೀಸ್ ನೀವು ಸೇವ್ ಮಾಡೋಕ್ಕಾಗಲ್ಲ ಪರ್ ಡೇಗೆ. ಯಾಕಂದ್ರೆ ಮುಂಚೆ ಥರ ಆರ್ಡ್ರ್ ಇಲ್ಲ ಇವಾಗ. ಮುಂಚೆ ಅವನು ಹತ್ತು ಏಳು ರೂಪಾಯಿ ಎಂಟು ರೂಪಾಯಿ ಕಿಲೋಮೀಟರ್ ಕೊಟ್ಟರು ನಿಮಗೆ ನಾನ್ ಸ್ಟಾಪಾಗಿ ಆರ್ಡರ್ ಕೊಡ್ತಾ ಇದ್ದ, back to back back to back, ಹಂಗಾಗಿ ಅರ್ನಿಂಗ್ಸ್ ಆಗ್ತಾ ಇತ್ತು. ಬಟ್ ಇವಾಗ ಆರ್ಡರ್ ಆ ಥರ ಕೊಡ್ತಾನೆ ಇಲ್ಲ ಅವನು. ಪ್ರತಿಯೊಂದು ರೈಡರ್ಗೂ ಅಷ್ಟೇ, ಏನು ರೆಗ್ಯುಲರ್ ಆಗಿ ಮಾಡ್ತಾನೆ, ಬೆಸ್ಟ್ ಪರ್ಫಾರ್ಮೆನ್ಸ್ ಇದೆ ಅವನಿಗೆ ಮಾತ್ರ ಸ್ವಲ್ಪ ಆರ್ಡರ್ ಚೆನ್ನಾಗಿ ಬರ್ತಾ ಇದೆ, ಅರ್ನಿಂಗ್ಸ್ ಮಾಡಿಸ್ತಾ ಇದ್ದಾನೆ. ಇನ್ನು ಆವರೇಜ್ ಬ್ಯಾಡ್ ಪರ್ಫಾರ್ಮೆನ್ಸರಿಗೆ ಆರ್ಡ್ರೇ ಕೊಡಲ್ಲ.
ಅದು ಪೀಕ್ ಅವರಲ್ಲಿ ಮಾತ್ರ ಒಂದು ನಾಲ್ಕು ಆರ್ಡರ್ ಬರ್ತವೆ ಬೆಳಿಗ್ಗೆ ಸಾಯಂಕಾಲ. ಅದಾದಮೇಲೆ ನಾನ್ ಪೀಕ್ ಅವರಲ್ಲಿ ಒಂದು ಆರ್ಡರ್ ಬರಲ್ಲ. ಇವರೆಲ್ಲ ಎಲ್ಲಿ ಅರ್ನಿಂಗ್ಸ್ ಮಾಡೋಕ್ಕಾಗುತ್ತೆ? ಐನೂರು ರೂಪಾಯಿ ಮಾಡೋಕ್ಕಾಗಲ್ಲ ಬೈಕ್ ಟ್ಯಾಕ್ಸಿ ನಂಬ್ಕೊಂಡ್ರೆ. ಹಂಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ. ಪರ್ಮಿಷನ್ ಬಂದಂತ ಒಂದು ಖುಷಿ ಅಷ್ಟೇ ಬಿಟ್ಟರೆ ಈ ಮುಂಚೆ ಆಗ್ತೈತಲ್ಲ ಅರ್ನಿಂಗ್ಸ್, ಆ ಥರ ಅರ್ನಿಂಗ್ಸ್ ಇನ್ನು ಮುಂದಕ್ಕೆ ಮಾಡೋಕ್ಕಾಗಲ್ಲ. ತುಂಬ ಹುಷಾರಾಗಿರಲೇಬೇಕು, ಕೇರ್ಫುಲ್ಲಾಗಿ ಬೇರೆ ಯಾರು ಡ್ಯೂಟಿ ಮಾಡಲೇಬೇಕಾಗುತ್ತೆ. ಬೇರೆ ಇದನ್ನೇ ನಂಬ್ಕೊಂಡು ಇನ್ಮೇಲೆ ಫುಲ್ ಟೈಮ್ ಹೊಡಿತೀನಿ ಬೆಳಿಗ್ಗಿಂದ ನೈಟ್ವರೆಗೂ, ಯಾರು ಕೇಳೋದಿಲ್ಲ ನಮ್ಮನ್ನ, ಫುಲ್ ಒಳ್ಳೆ ಅರ್ನಿಂಗ್ಸ್ ಮಾಡ್ಬೋದು ಅಂದರೆ ಕನಸದು. ಕನಸು ಕಾಣ್ಬೇಕಷ್ಟೇ ನೀವು. ರಾಪಿಡೋ ಬೈಕ್ ಟ್ಯಾಕ್ಸಿಲಿ ಇನ್ನೂ ಫುಲ್ ಅರ್ನಿಂಗ್ಸ್ ಚೆನ್ನಾಗಿ ಮಾಡ್ತೀನಿ, ಎರಡು ಸಾವಿರ ಮೂರು ಸಾವಿರ ಅನ್ನೋದು ಅದೆಲ್ಲ ಆಗೋ ಮಾತೇ ಅಲ್ಲ. ಬೇರೆ ಎಲ್ಲ ಆ್ಯಪ್ಗಳು ಇಟ್ಕೋಬೇಕು, ಇದ್ರ ಜೊತೆಗೆ ಒಂದು ಪಾರ್ಟ್ ಟೈಮ್ ಥರ ಮಾಡ್ಕೋಬೇಕಾಗುತ್ತೆ ಬೈಕ್ ಟ್ಯಾಕ್ಸಿ. ಹಾಗಾಗಿ ಇನ್ನೂ ಒಂದು ಕನ್ನಡದವ್ರಿಗೆ ಫಸ್ಟ್ ಮೇಯ್ನ್ ಆದ್ಯತೆ ಕೊಡಬೇಕು ಈ ಕಂಪ್ನಿಯವನು. ಕರ್ನಾಟಕದಲ್ಲಿ ಇದೆ ಅಂದರೆ ಕಂಪ್ನಿ ಅಂದರೆ ಕನ್ನಡದವ್ರು ಎಷ್ಟಿದ್ದಾರೆ ಫಸ್ಟ್ ಅವ್ರಿಗೆ ಕೆಲಸ ಕೊಟ್ಟು, ಆರ್ಡ್ರ್ ಜಾಸ್ತಿ ಇದ್ದರೆ ಬೇರೆಯವ್ರನ್ನ ಜಾಯಿನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅದರ್ವೈಸ್ ಬೇರೆ ಸ್ಟೇಟರ್ ಏನಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಜಾಯ್ನಿಂಗ್ ಕಮ್ಮಿ ಮಾಡಿ ಕನ್ನಡದವ್ರಿಗೆ ಮೊದಲ ಆದ್ಯತೆ ಕೊಟ್ಟು ಅವರಿಗೆ ಚೆನ್ನಾಗಿ ಆರ್ಡರ್ ಕೊಡಬೇಕು ಬ್ಯಾಕ್ ಟು ಬ್ಯಾಕ್. ಅವಾಗ ಮಾತ್ರ ಅರ್ನಿಂಗ್ಸ್ ಮಾಡೋಕ್ಕಾಗತ್ತೆ ಅವರು. ಇಲ್ಲಿರೋರಿಗೆ ಬಿಟ್ಬಿಟ್ಟು ಎಲ್ಲಿಂದೆಲ್ಲ ಬಂದಿರೋರಿಗೆಲ್ಲ ಅವ್ನು ಆರ್ಡರ್ ಕೊಟ್ಟು ಚೆನ್ನಾಗಿ ಅರ್ನಿಂಗ್ಸ್ ಮಾಡಿದರೆ ಕನ್ನಡದವರೆಲ್ಲ ಎಲ್ಲೋಗ್ಬೇಕು, ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಹಂಗಾಗಿ ಇದನ್ನೇ ನಂಬ್ಕೊಂಡಿರ್ತಾರಲ್ಲ ಬೈಕ್ ಟ್ಯಾಕ್ಸಿನ ತುಂಬ ವರ್ಷದಿಂದ ಡೇ ಆ್ಯಂಡ್ ನೈಟ್ ಮಾಡ್ಕೊಂಡು, ಅವರಿಗೆಲ್ಲ ತುಂಬ ಕಷ್ಟ ಇನ್ನು ಮುಂದೆ ಅರ್ನಿಂಗ್ಸ್ ಮಾಡೋದು. ಇಷ್ಟು ದಿವಸ ಒಂದು ಚಿಂತೆ ಇತ್ತು, ಅಯ್ಯೋ ಬೈಕ್ ಟ್ಯಾಕ್ಸಿ ಲೀಗಲ್ ಇಲ್ಲ ಇಲ್ಲೀಗಲ್ ಅಂತಾರೆ, ಆಟೋದವ್ರು ಹಿಡಿತಾರೆ, ಆರ್ ಟಿ ಓದವ್ರು ಹಿಡಿತಾರೆ, ಎಲ್ಲಿ ಬೇಕಲ್ಲಿ ಕಿರಿಕ್ ಮಾಡ್ತಾರೆ, ಭಯ ಆಗತ್ತಪ್ಪ ಮಾಡೋಕ್ಕಾಗಲ್ಲ ಅಂತ ಒಂದು ಟೆನ್ಷನ್ ಇಷ್ಟು ದಿವಸ ಇತ್ತು. ಈಗ ಲೀಗಲ್ ಆಗಿ ಒಪಿನಿಯನ್ ಆಯಿತು, ಇವಾಗ ಆ ಟೆನ್ಷನ್ ಇಲ್ಲ. ಬಟ್ ಈ ಟೆನ್ಷನ್ ಶುರುವಾಗುತ್ತೆ, ಓ ಇನ್ನು ಎಷ್ಟು ಕಮಿಷನ್ ಕಟ್ ಮಾಡ್ತಾನೋ, ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಅಂತಾನೆ, ನಾವು ಹೆಂಗೆ ಅರ್ನಿಂಗ್ಸ್ ಮಾಡೋದು, ಹೆಂಗೆ ಮಾಡೋದು, ಇದೆಲ್ಲ ಒಂದು ತಲೆಗೆ ಯೋಚನೆ ಬರುತ್ತೆ. ಆಮೇಲೆ ಹಿಂಗೆ ಈ ಟೆನ್ಷನ್ ಜಾಸ್ತಿ ಆಗುತ್ತೆ. ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿ ಮಾಡೋರಿಗಂತನೂ ಟೆನ್ಷನ್ ಫ್ರೀ ಇಲ್ಲ, ಫ್ರೀ ಮೈಂಡಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಹೋದರೆ ಒಂದು ತಾಪತ್ರೆ ಬಂದಿದ್ದೇ ಇರ್ತವೆ. ಡೆಲಿವರಿ ಫೀಲ್ಡಲ್ಲಿ ಅಷ್ಟು ಯಾವಾಗಲೂ ಹಂಗೇನೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನೋಡ್ಕೊಂಡು ಡ್ಯೂಟಿ ಮಾಡಬೇಕಾಗತ್ತೆ. ಯಾಕೆಂದರೆ ಅವ್ರು ಕೊಟ್ಟಿರೋ ಕಡೆಗೆಲ್ಲ ತಗೊಂಡು ಹೋಗಬೇಡಿ. ಮುಂಚೆ ಥರ ಆರ್ಡ್ರ್ ಎಲ್ಲೋದ್ರೂ ಅಲ್ಲಿ ಆರ್ಡ್ರ್ ಕೊಡಲ್ಲ ಇವಾಗ. ಮುಂಚೆ ನೀವು ಯಾವುದೇ ಕಾಡಿಗೆ ಹೋದ್ರೂ ಆರ್ಡ್ರ್ ಕೊಟ್ಟು ಕಳಿಸ್ತಾ ಇದ್ದೆ ಮನೆ ಕಡೆ, ಇವಾಗ ಆ ಥರ ಆಗಲ್ಲ. ನೀವು ಎಲ್ಲಿ ಕೊಡ್ತಾರೆ ಅಲ್ಲಿ ಹೋಗ್ಬಿಟ್ರೆ ಲಾಸ್ಟಿಗೆ ಖಾಲಿ ಮನೆಗೆ ಬರಬೇಕಾಗತ್ತೆ ಟ್ರಾಫಿಕಲ್ಲಿ. ಮುಂಚೆ ಥರ ಟ್ರಾಫಿಕ್ ಇವಾಗ ಹಂಗಲ್ಲ, ಹೆವಿ ಟ್ರಾಫಿಕ್ಕು ಬೆಂಗಳೂರಲ್ಲಿ. ನೋಡಿರ್ತೀರ ಕೆಲವೊಂದು ಏರಿಯಾಗಳಿಗೆ ಹೋಗ್ಬಿಟ್ರೆ, ಈ ಚಂದಾಪುರ ಅತ್ತಿಬೆಲೆ ಹೋಗ್ಬೇಕಂದ್ರೆ ಐದು ಕಿಲೋಮೀಟ್ರಿಗೆ ಒನ್ ಅವರ್ ಆಗುತ್ತೆ. ಈ ಥರ ರೋಡಲ್ಲಿ ಏನಾದ್ರು ಹೋಗಿ ತಗ್ಲಾಕೊಂಡ್ರೆ ನೀವು ಹೊಗೆನೇ ಫುಲ್ಲು, ಅರ್ನಿಂಗ್ಸು ಆಗಲ್ಲ, ಏನೂ ಇಲ್ಲ. ಯಾಕಂದ್ರೆ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿರೋದು ಸುಮಾರು ಸಿಕ್ಸ್ ಮಂತ್ ಮೇಲೆ ಆಯಿತು, ಫುಲ್ಲು ಟ್ರಾಫಿಕ್ಕು. ನಿನ್ನೆ ಎಲ್ಲರಿಗೂ ನೋಡಿರ್ಬೇಕು ಎಷ್ಟು ಹೆಬ್ಬಗೋಡಿ ಗಂಟೆ ಹೋಗಿದೆ, ಅತ್ತಿಬೆಲೆ ಟು ಹೆಬ್ಬಗೋಡಿ ಜಾಮು ಹತ್ತರಿಂದ ಹದಿನೈದು ಕಿಲೋಮೀಟ್ರ್. ಹಿಂಗೆ ಹಂಗಾದ್ರೆ ಹೆಂಗೆ ಡ್ಯೂಟಿ ಮಾಡ್ತಾರೆ ಡೆಲಿವರಿ ಬಾಯ್ಸ್? ಅದಕ್ಕೋಸ್ಕರ ಕೆಲವೊಂದು ಏರಿಯಾಗಳಲ್ಲಿ ಏನು ಟ್ರಾಫಿಕ್ ಇರಲ್ವೋ ಅಂತ ಕಮ್ಮಿ ಇರೋ ಏರಿಯಾಗಳಲ್ಲಿ ಟ್ರಾ ಆರ್ಡ್ರ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಏರಿಯಾದಲ್ಲೇ ಡ್ಯೂಟಿ ಮಾಡಿ, ಎಲ್ಲಿ ಬೇಕಲ್ಲಿ ಹೋಗೋಕೆ ಹೋಗಬೇಡಿ. ಮಧ್ಯಾಹ್ನ ಟೈಮಲ್ಲಿ ಪೋರ್ಟರ್ ಅಂಕಲ್ ಈ ಡ್ಯೂಟಿ ಮಾಡ್ಕೊಳ್ಳಿ. ಯಾಕಂದ್ರೆ ರಾಪಿಡೋದಲ್ಲಿ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಬರಲ್ಲ ಮಧ್ಯಾಹ್ನ ಟೈಮಲ್ಲಿ. ಮಧ್ಯಾಹ್ನ ಟೈಮಲ್ಲಿ ಬೇರೆ ಡ್ಯೂಟಿ ಮಾಡ್ಕೊಂಡು ಪೀಕ್ ಅವರಲ್ಲಿ ಮಾತ್ರ ರಾಪಿಡೋ ಮಾಡ್ಕೊಂಡ್ರೆ ಅರ್ನಿಂಗ್ಸ್ ಮಾಡ್ಬೋದು. ಫುಲ್ ಟೈಮ್ ನಾವು ಇದನ್ನೇ ಮಾಡ್ತೀವಿ ರಾಪಿಡೋ ಅನ್ನೋರಿಗೆ ಮುಂದಕ್ಕೆ ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ. ಹೇಳ್ತಲ್ವ, ತೌಸಂಡ್ ರುಪೀಸ್ ಮಾಡಿಬಿಡಿ ನೋಡೋಣ ಮುಂದಕ್ಕೆ, ಅಷ್ಟು ಕಷ್ಟ ಇದೆ, ಆಗಲ್ಲ ಗ್ಯಾರಂಟಿ. ಕಮಿಷನ್ ಕಟ್ಟಾಗ ಸ್ಟಾರ್ಟ್ ಆಗುತ್ತಲ್ವಾ ಅಲ್ಲಿವರೆಗೂ ಏನು ಅಮ್ಮಮ್ಮ ಅಂದ್ರೆ ಮ್ಯಾಕ್ಸಿಮಮ್ ಇನ್ನು ಒಂದು ವೀಕು ಕಮಿಷನ್ ತಗೊಳಲ್ಲ ಅವನು. ಏನಕ್ಕಪ್ಪ ಅಂದರೆ ಹೈಕೋರ್ಟಿಂದ ಒಂದು ಲೀಗಲ್ ಸರ್ಟಿಫಿಕೇಟ್ ಅಂತ ಬರಬೇಕು ಇವರಿಗೆ. ಕಂಪ್ನಿ ಲೀಗಲ್ ಆಗಿದೆ, ಯಾವುದೇ ಥರ ಬೈಕ್ ಟ್ಯಾಕ್ಸಿ ಸೇವೆ ಕೊಡ್ಬೋದು ಪಬ್ಲಿಕ್ಸ್ಗೆ ಅಂತ ಕಂಪ್ನಿನ ಒಂದು ಲೀಗಲ್ ಸರ್ಟಿ ಸರ್ಟಿಫಿಕೇಟ್ ಬಂದರೆ ಹೈಕೋರ್ಟಿಂದ, ಆಮೇಲೆ ಇವನು ಅವ ಶುರು ರಾಪಿಡೋದ ಒಂದು ಓಲಾ ಊಬರ್ ಎಲ್ಲರೂ ಅಷ್ಟೇ.
ಅದು ರೀಚಾರ್ಜ್ ಪ್ಲ್ಯಾನ್ ಕೊಡ್ತಾನೆ, ಬಟ್ ಅವ್ನು ರೀಚಾರ್ಜ್ ಮಾಡ್ಕೊಂಡು ಪ್ಲ್ಯಾನ್ ಎಲ್ಲ ಮಾಡೋಕ್ಕಾಗಲ್ಲ. ಮೂರು ದಿನಕ್ಕೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಕೊಡ್ತಾನೆ, ಅವ್ನು ಆರ್ಡ್ರೇ ಕೊಡಲ್ಲ. ಅಷ್ಟೆಲ್ಲ ತಗೊಂಡು ರೀಚಾರ್ಜ್ ಮಾಡ್ಕೊಂಡು ಏನು ಮಾಡೋಕ್ಕಾಗುತ್ತೆ? ರೀಚಾರ್ಜ್ ಮಾಡ್ಕೊಂಡ್ರೆ ಒಂದು ಕಡೆ ಇನ್ಸೆಂಟಿವ್ ಇಲ್ಲ, ಇನ್ಸೆಂಟಿವ್ ಬೇಕಂದರೆ ರೀಚಾರ್ಜ್ ಪ್ಲ್ಯಾನ್ ಮಾಡ್ಕೊಳಕ್ಕಾಗಲ್ಲ. ಈ ಥರ ಎರಡು ಕಡೆ ಆಪ್ಷನ್ ಇಡ್ತಾನೆ. ಹಾಗಾಗಿ ಯಾವುದೋ ಅರ್ನಿಂಗ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.